ನಾವು ಚಿಕ್ಕವರಿದ್ದಾಗ ಈ ಅಪ್ಪ ಅಮ್ಮನ ಜೊತೆ ಹೋಗ್ಬೇಕಾದ್ರೆ ಸ್ವೀಟ್ ಅಂಗಡಿ ಕಂಡ್ರೆ, ಈ ಸ್ವೀಟ್ ಅಂಗಡಿ ಬಂತು ಏನು ಕೊಡಿಸು, ಐಸ್ ಕ್ರೀಮು, ಇವೆಲ್ಲ ನಮ್ಮ ಲೈಫಿನ ಅವಿಭಾಜ್ಯ ಅಂಗ. ಸೊ ಇದು ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ನಮ್ಮ ಜೊತೆಗೆ ಇರುವಂಥ ವ್ಯಕ್ತಿಗಳು ಸ್ವೀಟನ್ನು ತಯಾರು ಮಾಡುವಂಥ ವ್ಯಕ್ತಿಗಳು. ಅದ್ರ ಜೊತೆಗೆ ಸ್ವೀಟ್ ಜೊತೆಗೆ ಇದಕ್ಕೆ ನಮ್ಕೀನ್ಸ್ ಅಂತಾರೆ, ಏನಂತಾರೆ ಇದಕ್ಕೆ? ಕೋಡ್ಬಳೆ.
ಇದು
This
ಇದು ಕೋಡ್ಬಳೆ
ಕೋಡ್ಬಳೆ.
this is ಕೋಡ್ಬಳೆ.
ಹಾ
ಕ್ಯಾಟಗರಿ ನಮ್ಕೀನ್ಸ್. ಸೊ ಅದಕ್ಕೆ ಇಂಡಿಯನ್ ಸ್ನ್ಯಾಕಿಂಗ್ ಅಂತ ಇಟ್ಬಿಟ್ಟಿದೀವಿ ನಾವು. ಇಂಡಿಯನ್ಸ್ ಏನಿದೆ ನಮ್ದು ಎಲ್ಲದರಲ್ಲೂ ನಮ್ದೇ ಒಂದು ಕ್ಯಾಟಗರಿ ಇದೆ.
ಓಕೆ, ಸೊ this ಕಾಯಿ ಕೋಡ್ಬಳೆ ಅಂದರೆ ಇದ್ರದ್ದು ತೆಂಗಿನಕಾಯಿದ
ಸೊ
ಹಾ, ಒಣಕೊಬ್ಬರಿ ಹಾಕಿರ್ತೀವಿ.
ಒಣ ಕೊಬ್ಬರಿ ಹಾಕಿ.
ಹ್ಮ್
ಓಕೆ, ಸೊ ಇದು
one of our top seller sir ಅದು.
ಹೌದಾ?
ನೀವು ಟ್ರೈ ಮಾಡಬೇಕು.
Okay okay, nice. ಆಮೇಲೆ ಇದು
ಏನೇ ಮಿಕ್ಸ್ಚರ್ ಎಲ್ಲ ತಿಂದ್ರು ಕೋಡ್ಬಳೆ, ಮನೇಲಿ ಮಾಡಿದ ಕೋಡ್ಬಳೆ ತಿನ್ಬೇಕು ಅನ್ನೋ ಆಸೆ ಎಲ್ಲರಿಗೆ.
ನಿಜ ನಿಜ ನಿಜ. ಚೂಡ, ಇದಕ್ಕೆ ಹಚ್ಚಿದ ಅವಲಕ್ಕಿ ಅಂತ ಕೂಡ ಅಂತಾರೆ ನಮ್ಮ ಉತ್ತರ karnataka ದಲ್ಲಿ.
ಅದೇ ಅದೇ ಇನ್ಸ್ಪಿರೇಷನ್ ನೋಡಿ. ಅದಕ್ಕೆ ಎಲ್ಲ ಪ್ರಾಂತ್ಯದೂ ಒಂದು ಸ್ವಲ್ಪ, ಮಹಾರಾಷ್ಟ್ರಲ್ಲೂ ಇದು ಸ್ವಲ್ಪ famous over all.
Okay,
so ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಇದಿರಲಿ ಅಂತ. ಇದು ಬಹುಶಃ ಭಾಳಷ್ಟು ಜನ ಮಾಡೋದಿಲ್ಲ ಇದು ಒಂಥರ. So why we do it ಅಂತಂದ್ರೆ, see, we have to maintain. ಎಲ್ಲ ದುಡ್ಡುಗೋಸ್ಕರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
Correct correct.
So it's a combination.
ಇದು ನಮ್ಮೂರ್ಗಡೆ ನಮ್ಮೂರ್ ಕಡೆ ಸಂಜೆ ತಿನ್ನಕ್ಕೆ ಇದು ತುಂಬಾ ಇದು.
ಹಾ,
ಕರೆಕ್ಟ್. ಇವಾಗ ನಾವ್ ಯಾವುದೇ ಒಂದು ಸ್ವೀಟ್ ಅಥವಾ ಖಾರ ಎನ್ಸ್ಕೊಂಡ್ರಿ ಎಲ್ಲಾನು ಒಂದು ನಾಸ್ಟಾಲ್ಜಿಕ್ ಮೆಮೊರಿಗೆ ನೀವು ರಿಲೇಟ್ ಮಾಡ್ಕೋತೀರಾ.
ಎಸ್ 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 ಹ್ಞೂ
ಈಗ ಬೇಸನ್ ಲಡ್ಡು, ಓ ನಮ್ಮ ಅಜ್ಜಿ ಮಾಡ್ತಾ ಇದ್ರು
ಊಟನೇ ಹೆಂಗೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅಲ್ವಾ. ಈಗ ಚೂಡ ನೀವ್ ಹೇಳ್ದಂಗೆ ಅಮ್ಮ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಾಡ್ತಾ ಇದ್ರು, ನಾವು ಸಂಜೆ ಕುತ್ಕೊಂಡು ತಿಂತಿದ್ವಿ ಅಥವಾ ಒಂದು ಟೀ ಜೊತೆ ತಗೊಂಡ್ ತಿಂತಿದ್ವಿ. ಆ, ಕೋಡ್ಬಳೆ ಎಲ್ಲದಕ್ಕೂ ಒಂದ್ ಮೆಮೊರಿ ಅಟ್ಯಾಚ್
ಅದರಲ್ಲಿ ವಿಶೇಷವಾಗಿ ಒಂದು ಒಣ ಕೊಬ್ಬರಿ ಹಾಕಿರ್ತಾರೆ, ಕೊಬ್ಬರಿ ಒಣ ಪೀಸ್ ಇರುತ್ತೆ.
ಪೀಸಸ್. ಹಾ ಹೌದು ಹೌದು.
ಅದನ್ನು ತಿನ್ನೋದೊಂದು ಖುಷಿ ಆ ಹಚ್ಚಿದ
Yes yes
ಹಾ ಹಾ ಖಂಡಿತ ಖಂಡಿತ.
ಅವಲಕ್ಕಿಗಳಲ್ಲಿ. ಸೊ ಅದ್ರ ಜೊತೆಗೆ ಇನ್ನೂ ಒಂದು ಪ್ಯಾಕೆಟ್ ಇದೆ. ಇದು ಮೈಸೂರು ಪಾಕ್. ಓಕೆ, ಮೈಸೂರು ಪಾಕಿನ ಪ್ಯಾಕೆಟು. ಅಂದರೆ ಇದು ಡಿಸೈನ್ ತುಂಬ ಚೆನ್ನಾಗಿದೆ, ವೆರಿ ಬ್ಯೂಟಿಫುಲ್ ಶ್ವೇತಾ ಅವರೇ.
Thank you.
ಹ್ಞೂ ಹ್ಞೂ ಮೇಡಮ್ ಡೇ ಇದನ್ನು ಓಪನ್ ಮಾಡ್ಬೋದಾ?
ಹಾ, ಅದೆಲ್ಲ ಮೇಡಮ್ದೇ ಅದು. ಏ ಖಂಡಿತ ಸರ್, ಪ್ಲೀಸ್.
ಇದು
ಇದು ಇವಾಗ ಹೊಸದಾಗಿ ನಾವು ಡೆವಲಪ್ ಮಾಡಿರೋ ಗಿಫ್ಟ್ ಬಾಕ್ಸ್.
ಏರ್ಪೋರ್ಟಲ್ಲಿ ಇದ್ದೀವಿ. ಸೊ ಏರ್ಪೋರ್ಟಲ್ಲಿ we have to give our ನಮ್ಮ ಸಂಸ್ಕೃತಿನ we have to ಇದು ಅಂತ ಅಂದ್ಬಿಟ್ಟು ಇಂಟರ್ನ್ಯಾಷನಲ್ we been listed.
ಟಿ ಟು ಟರ್ಮಿನಲ್ದು ಡ್ಯೂಟಿ ಫ್ರೀನಲ್ಲಿ ಒಂದು Kiosk ಇದೆ ನಮ್ಮದು. ಸೊ ಅದರಲ್ಲಿ
ಇದೆಲ್ಲ ಅದೇನೆ. If U C, actually ಏರ್ಪೋರ್ಟಲ್ಲಿ ಒಂದು ಅಂಗಡಿ ಇಡಬೇಕು ಅಂದರೆ ಸರ್, ಟೆಂಡರ್ ಬರುತ್ತೆ. ಅದರಲ್ಲಿ we also participated, okay. Local
ಓ, ಅಂಗಡಿ ಇಡಬೇಕಾದ್ರೆ ಟೆಂಡರ್ ಹಾಕು, ಟೆಂಡ್ರಲ್ಲಿ.
tender
tender tender
okay ಓಕೆ.
tender ಹಾಂ.
local ಅವ್ರು ಪಾರ್ಟಿಸಿಪೇಟ್ ಮಾಡಬೇಕು ಅಂತ there is ಇದು ಅಂತಾರ ಅವ್ರಿಗೊಂದಿದ್ದು. ಸೊ ಅಪ್ರೋಚ್ ಮಾಡಿದ್ರು ಅಂತೆಲ್ಲ. ನಮ್ಮದು ಫಾರ್ಮ್ ಎಲ್ಲ ಕೇಳಿ ತುಂಬ ಇನ್ಸ್ಪೈರ್ ಆಗಿದ್ರು ಅವ್ರು. ಸೆಡ್ ನೀವು ಪಾರ್ಟಿಸಿಪೇಟ್ ಮಾಡಿ ಅಂತ. ರೆಂಟ್ ಎಷ್ಟು ಅಂದರೆ ನಾನೊಂದು ಆರು ಲಕ್ಷ ರೂಪಾಯಿ ರೆಂಟ್ ಕೋಟ್ ಮಾಡಿದ್ದೆ.
ಹ್ಞೂ ಓಕೆ.
ಆರು ಲಕ್ಷ ರೂಪಾಯಿ ರೆಂಟ್, ಓಕೆ. ಅದು ವ್ಯಾಪಾರ ಆಗಲಿಲ್ಲ ಅಂದರೂ ಅಷ್ಟು ನಾವು ಕೊಡಲೇಬೇಕು ಅನ್ನೋ ಥರ. ಭಾಳ ರಿಸ್ಕ್, ಬಟ್ I think ಆಗ್ಬೋದು ವ್ಯಾಪಾರ ಅನ್ನೋ.
ಹಾಂ, ಆರು ಲಕ್ಷ ಅವ್ರು ಕೋಟ್ ಮಾಡಿದ್ದ, ನೀವು ಕೋಟ್ ಮಾಡಿದ್ದ?
ನಾವು ಕೋಟ್ ಮಾಡಿದ್ವಿ ಟೆಂಡರ್, ನಾವೇ
ಓಕೆ.
ಅಲ್ಲ, ಎಂಡ್
ಹೋ ಹೋ
ಪ್ರಪೋಸ್ ಮಾಡಬೇಕು ಅಂತ ಅಂದ್ಬಿಟ್ಟು.
ಆಫ್ the day ಇದೆಲ್ಲ ಕಮರ್ಷಿಯಲ್ ಅಲ್ಲ, ಅವರಿಗೆ ವರ್ಕ್ ಆಗಬೇಕು. ಯಾರು ಜಾಸ್ತಿ ರೆಂಟ್ ಕೊಡ್ತಾರೋ, ಯಾರು ಜಾಸ್ತಿ ಬಿಸ್ನೆಸ್.
ಓ, ನೀವು ಜಾಸ್ತಿ ರೆಂಟ್ ಕೊಡೋರ್ಗೆ ಅವ್ರು ಕೊಡ್ತಾರೆ.
ಕೊಡೋರ್ಗೆ ಅವರು ಆರ್ಡರ್ ಕೊಡ್ತಾರೆ, ಟೆಂಡರ್ ಇದು ಕೊಡ್ತಾರೆ, ಜಾಗ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರಿ, ನಾವು ಇದು ಮಾಡಿದಾಗ ಅವರೇ ನಮಗೆ ಮಾಡಿ ಅಂತೆಲ್ಲ ಇದು ಮಾಡಿದ್ರು. ಸೊ ನಾವು ಇದು ಮಾಡಿದ್ವಿ, ಬಟ್ ನಾವು ಗೆಲ್ಲಿಲ್ಲ, ಆಯ್ತಾ.
ಹೌದಾ? ಹ್ಞೂ
ಇನ್ಯಾರೋ ಎಂಟು ಲಕ್ಷ ಕೋಟ್ ಮಾಡಿದ್ರು, ಹತ್ತು ಲಕ್ಷ ಇದು ಮಾಡಿದ್ರು ಅಂತ ಅವ್ರಿಗೆ ಇದು ಮಾಡಿದ್ರು, ಅಂಗಡಿ ಓಪನ್ ಮಾಡಿದ್ರು. ಬಟ್ ನೋಡಿ, ನಮ್ಮ ಟೈಮು ಅಥವಾ ನಾವು ದೇವ್ರ ಇದು ಅಂತ ಇದ್ದರೆ ಹೆಂಗೆ ಅಂದರೆ, ನಾವು ಗೆಲ್ಲಿಲ್ಲ ಅಂದರು ಏರ್ಪೋರ್ಟ್ ಅವ್ರು ವಾಪಸ್ ಬಂದರು.
ಹ್ಞೂ
ಇಲ್ಲ, ನಮ್ಗೆ ನಿಮ್ಮ ಪ್ರಾಡಕ್ಟ್ ಇದು ಮಾಡಬೇಕು, ನಾವು ನಿಮ್ಗೆ ಬೇರೆ ಒಂದು ಅಲೋವೆನ್ಸ್ ಮಾಡ್ತೀವಿ, ನೀವು ಬಾಡಿಗೆ ಗಿಡ್ಗೆ ಏನೂ ಕೊಡೋಷ್ಟು ಬೇಡ, ನಿಮ್ಮ ಪ್ರಾಡಕ್ಟ್ ಮೇಲೆ ಏನಿದೆಯೋ ನಮಗೆ ಮಾರ್ಜಿನ್ ಕೊಡಿ, ಆ್ಯಸ್ ಎ ಇದು we will sell it, ನಿಮಗೆ ಅಂತ ಒಂದು ಜಾಗ ಕೊಡ್ತೀವಿ ಅಂತ ಹೇಳಿ ಡ್ಯೂ ಫ್ರೀಲಿ ನಮಗೆ ಜಾಗ ಮಾಡಿಕೊಟ್ರು.
ಓ nice. ಹ್ಞೂ
Today without rental we are selling, right? I mean, this are all I tell you, ನಮ್ಮ ಎಫರ್ಟ್ ಒಂದಾದರೆ ಇನ್ನೊಂದೇ ಬೇರೆ ಎಫರ್ಟ್ ನಡೀತಾ ಇರತ್ತೆ ಅಂತ ಇನ್ನೊಂದು ನಿದರ್ಶನ ಅದು.
ನಿಜ ನಿಜ ನಿಜ.
ಸೊ ಈ ಬಾಕ್ಸ್ ನಾವು ಏರ್ಪೋರ್ಟಲ್ಲಿ ಇದು ಮಾಡ್ತೀವಿ, ಎಲ್ಲ ಕಡೆ ಇದಾಗುತ್ತೆ. Because airport and international terminal ಅಲ್ಲಿ ಇರೋದ್ರಿಂದ ಹೆಚ್ಚಿಗೆ ಹೊರ ದೇಶದವ್ರು ತೊಗೊಂಡು ಹೋಗುವಾಗ ನಮ್ಮ ಭಾರತದ ಸಂಸ್ಕೃತಿ ಇರ್ಬೋದು ಅಥವಾ ಬೆಂಗಳೂರಿನ ಸಂಸ್ಕೃತಿ ಇರ್ಬೋದು. ಈಗ ಇಂಡಿಯಾ ಸ್ವೀಟ್ ಹೌಸ್ ಅಂತ ಹೇಳಿದಾಗ ಅವರು ಇಂಡಿಯಾದ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಓವರ್ ಆಲ್. ಸೊ ನಮ್ಮ ಫೇಮಸ್ ಏನಿದೆ ಮೈಸೂರು ಪಾಕ್. So Mysore pak is one of the highly ಇದು. ಆ್ಯಂಡ್ ನಮ್ಮಲ್ಲಿ ನಾನು ವಿಜಯಪುರದ ರೂಟ್ಸ್ ಆಗಿರೋದ್ರಿಂದ ನಮ್ಮ ಮೈಸೂರು ಪಾಕು ಬೇರೆ ಮೈಸೂರು ಪಾಕ್ಕಿಂತ ವಿಭಿನ್ನವಾಗಿದೆ ಒಂಥರ. ನಮ್ಮದೇ ಹಸುಗಳಿದ್ರು ಕೂಡ ಈ ಪರ್ಟಿಕ್ಯುಲರ್ ಮೈಸೂರು ಪಾಕು ಆ್ಯಕ್ಚುಲಿ ಸ್ವಲ್ಪ ಎಮ್ಮೆ ತುಪ್ಪದಲ್ಲಿ ಮಾಡ್ತೀವಿ ನಾವು.
ಹೌದಾ?
Okay, So ಅದ್ರದ್ದೇ ಒಂದು ವ್ಯತ್ಯಾಸ ಇದೆ.
Okay okay okay. Oh nice. Okay. ಓ, ಇದರಲ್ಲಿ ಬೊಂಬೆಗಳು ಇದೆ. ಸೊ ಗಿಫ್ಟ್ ನೀವು ಏರ್ಪೋರ್ಟ್ ಹೋದಾಗ ಖಂಡಿತ ಈ ಈ ಒಂದು ಬಾಕ್ಸ್ ತೊಗೊಳ್ಳದೆ ಬರಬೇಡಿ ಮತ್ತು ಹೋಗಲೇಬೇಡಿ. ಸೊ ಇದು ಮೈಸೂರು ಬೊಂಬೆಗಳು, ಇದ್ರ ಜೊತೆಗೆ ಮೈಸೂರು ಪ್ಯಾಕಿನ ಬ್ಯೂಟಿಫುಲ್. ಸೊ ಹ್ಞೂ ಹ್ಞೂ ಓ thank you.
ಇದು ಖುದ್ದಾಗಿ ನಾವು ನಿಮಗೆ ಏನೋ ಟ್ರೈ ಮಾಡಿ ಮೈಸೂರು ಪಾಕ್ನ.
ಖಂಡಿತ ಖಂಡಿತ. ಸೊ ಇಂಡಿಯಾ ಸ್ವೀಟ್ ಹೌಸ್ ಬೆಳ್ಕೊಂಡು ಬಂದ ರೀತಿ ಎಲ್ಲ ನೋಡ್ತಾ ಇದ್ವಿ ನಾವು. ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಶ್ವೇತಾ, ನಿಮ್ಮ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಗಳೇನಿದೆ ಇಂಡಿಯಾ ಸ್ವೀಟ್ ಹೌಸ್ ಬಗ್ಗೆ?
ಸೊ ಈಗ ಬೆಂಗಳೂರಲ್ಲಿ ಆದಮೇಲೆ ನಾವು ಬರೀ ಬೆಂಗಳೂರಿಗೆ ಸೀಮಿತ ಇರಬಾರ್ದು ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಔಟ್ ಸ್ಟೇಷನ್ ಮಾಡಿದ್ದು ತುಮಕೂರಲ್ಲಿ. ತುಮಕೂರಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ತುಮಕೂರು ಆದಮೇಲೆ ನಾವು ಶಿವಮೊಗ್ಗದಲ್ಲಿ ಓಪನ್ ಮಾಡಿದ್ವಿ, ಇನ್ನೂ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಞೂ ಹ್ಞೂ
ಅದಾದಮೇಲೆ ಮೈಸೂರು ಮಾಡಿದ್ದೀವಿ. ಈಗ ಎರಡು ಸ್ಟೋರ್ ರೀಸೆಂಟ್ಲಿ ಲಾಸ್ಟ್ ಮಂತ್ ಮೈಸೂರಲ್ಲಿ ಎರಡು ಅಂಗಡಿ ಮಾಡಿದ್ದೀವಿ. ಈ ತಿಂಗಳು ಆಗಸ್ಟ್ ಎರಡನೇ ತಾರೀಕು ಉಡುಪಿ ಓಪನ್ ಆಗ್ತಾ ಇದೆ.
ಓಕೆ.
ಉಡುಪಿ ಆದಮೇಲೆ ಮಂಗಳೂರಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಹೀಗೆ karnataka ದ ಹಾಸನ, ದಾವಣಗೆರೆ ಆ್ಯಂಡ್ ಹುಬ್ಳಿ, ಸೊ ಇದೆಲ್ಲ ಲೊಕೇಶನ್ಸಲ್ಲಿ ಈ ವರ್ಷ ನಾವು ಲೈನಪ್ ಮಾಡ್ಕೊಂಡಿದ್ದೀವಿ.
ಹಾಸನ ಮಾಡ್ತಿದ್ವಿ.
Karnataka ಪ್ರಾಮಿನೆಂಟ್ ಸಿಟೀಸ್ ಎಲ್ಲ ಕಡೆ ನಾವು ಈ ವರ್ಷ ಮಾಡಲೇಬೇಕು ಅಂತ ಅಂದ್ಕೊಂಡು ಈ ಜಾಗಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಸೊ ಹೆಚ್ಚು ಕಮ್ಮಿ ದಸರಾ ದೀಪಾವಳಿ ತನಕ ಈ ಎಲ್ಲ ಔಟ್ಲೆಟ್ಸ್ ನಮ್ಮದು ಲೈನಪ್ ಆಗತ್ತೆ.
ಎಷ್ಟು ಎಷ್ಟು ಔಟ್ಲೆಟ್ ಆಗುತ್ತೆ ಹಾಗಾದರೆ?
ಒಂದು ಮೂವತ್ತೈದು ಆಗ್ಬೋದು ಸರ್, ಮೂವತ್ತೈದು ಆಗ್ಬೋದು.
ಮೂವತ್ತೈದು ಆಗುತ್ತೆ.
ಬೇಸಿಕ್ಲಿ ಏನಂದ್ರೆ ನಮ್ದು ಏನು ಕಿಚನ್ ಇದೆ ಈಗ, ನಮ್ಮ ಕಿಚನ್ ಬಂದು ವಿಜಯನಗರದ ಕಾಮಾಕ್ಷಿ ಪಾಳ್ಯದಲ್ಲಿದೆ. ಒಂದು ಐವತ್ತು ಸಾವಿರ ಸ್ಕ್ವೇರ್ ಫುಟ್ದು ಒಂದೇ ಜಾಗದಲ್ಲಿದೆ. ಸೊ ಅಲ್ಲಿ ತಕ್ಕ ಮಟ್ಟಿಗೆ ಒಂದು ಇವತ್ತಿನ ಕಾಲಮಾನಕ್ಕೆ ತಕ್ಕಂಗೆ ಹೈಜಿನಿಕ್ ಆಗಿ ಮಾಡಿದ್ದೀವಿ ಒಂಥರ. ಎಲ್ಲ sweets ಇಲ್ಲಿಂದಾನೇ ಹೋಗುತ್ತೆ.
ಎಲ್ಲ ಇಲ್ಲಿಂದ.
ಬೆಳಿಗ್ಗೆ ನಮ್ಮ ಫಾರ್ಮಿಂದ ಹಾಲು ಬರುತ್ತೆ, ಅದನ್ನು ಬಳಸ್ತೀವಿ. ನಮ್ಮ ಫಾರ್ಮಿನ ಹಾಲು ಈಗ ಸಾಕಾಗ್ತಿಲ್ಲ ನಮಗೆ, ಯಾಕಂದ್ರೆ ಅಷ್ಟು ಬೆಳೆದ್ಬಿಟ್ಟಿದ್ದೀವಿ. ನಮ್ಮ ಹಾಲನ್ನ ಸಾಲ್ವ್ ಮಾಡೋಕ್ಕೆ ಮಾಡಿದ್ವಿ, ಈಗ ನಮ್ಮ ಹಾಲು ಆಗ್ತಿಲ್ಲ, ಸಾಲ್ತಿಲ್ಲ ಅಂತ ಪಕ್ಕದಲ್ಲಿ ಒಂದ್ ಎರಡು ಮೂರು ಫಾರ್ಮ್ ಇಂದ ಹಾಲು ತಗೊತಾ ಇದ್ದೀವಿ ಇವಾಗ.
ಹ್ಞೂ
ಅವ್ರಿಗೂ ಕೂಡ ಇದೇ ಮಾಡಿ ಅವ್ರಿಗೂ ಒಳ್ಳೆ ಬೆಲೆ ಕೊಟ್ಟು ಒಂಥರ ನಮ್ಮದೇ ರಸಮೇವ್ ಅವ್ರಿಗೆ ಕೊಟ್ಟು ಯಾವ ಥರ ಮಾಡಿ.
ಹ್ಞೂ ರಸ್ಮೆ ಅಂದರೆ?
ಸೊ ಸೈಲೇಜ್ ಅಂತ ಹೇಳ್ತೀವಿ ಸರ್. ಬೇಸಿಕ್ಲಿ ಏನಾಗುತ್ತೆ, ಈ ಹಸು ಹೆಚ್ಚಿಗೆ ಈ ನಮ್ಮ ಕಾರ್ನ್ ಇದೆಯಲ್ಲ, ಜೋಳ ಇದೆಯಲ್ಲ, ಜೋಳ ತೆನೆನ ಎಲ್ಲ ಕೊಡ್ತೀವಿ. ಅದರಲ್ಲಿ ಹೆಚ್ಚಿನ ಹಾಲಿನ ಅಂಶ ಇರುತ್ತೆ, ಆಮೇಲೆ ಎನರ್ಜಿ ಅಂತ ಅಂದ್ಬಿಟ್ಟು ಅಂತ. ಅದನ್ನು ನಾವು ಅನಾರೋಬಿಕ್ ಕಂಡೀಷನಲ್ಲಿ ಸ್ಟೋರ್ ಮಾಡಿ ತರ್ಟಿ ಡೇಸ್ ಅದಕ್ಕೆ ಇದು ಮಾಡಿದ್ಮೇಲೆ ಪಿಕ್ಲಿಂಗ್ ಎಫೆಕ್ಟ್ ಆದಮೇಲೆ ಅದೇನಾಗುತ್ತೆ, ಅದು ರಸಮೇವ್ ಅಂತ ಹೇಳ್ತೀವಿ.
Okay okay okay
It's a big subject in itself. ಅದೇನಾಗುತ್ತೆ, ಅದ್ರ ಪೌಷ್ಟಿಕಾಂಶ will increase by four times.
increase. Okay okay
ಅದನ್ನು ಹಸುಗಳು ಕೊಟ್ಟಾಗ ಅದು ಫುಲ್ಫಿಲ್ಲಿಂಗ್ ಆಗಿರುತ್ತೆ, ಅದ್ರ ಬಾಡಿ ವೇಟ್ ಮೇಂಟೈನ್ ಆಗುತ್ತೆ. It's a balanced diet,
ಆಮೇಲೆ ಹಾಲಿನ ಹಾಲಿನ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ.
enhance ಆಗುತ್ತೆ. It's a balanced diet basically.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಹೆಂಗೆ ನ್ಯೂಟ್ರಿಷನ್ನು ಎಕ್ಸಸೈಸ್ ಇಂಪಾರ್ಟೆಂಟು, ಅವಕ್ಕೂ ಕೂಡ ಬೇಕು.
ಬೇಕು.
ಸೊ ಅಲ್ಲೇ ಇನ್ಹೌಸ್ ಡಾಕ್ಟ್ರ್ ಇದ್ದಾರೆ. ಸೊ ಆ ಥರ ಮಾಡಿ
ನನಗೆ ಒಂದು ಹಾಲು ಈ ಹಸುಗಳು ನೋಡಿದಾಗ ಒಂದು ಸಲ ಒಂದು ನಂಗೆ ಬೇಜಾರು ಅನ್ಸೋದು, ಕೆಲವೊಂದು ಕಡೆ ಫಾರ್ಮ್ ಹೋದಾಗ ಅವಕ್ಕೆ ಓಡಾಡೋಕ್ಕೆ ಜಾಗನೇ ಇರಲ್ಲ. ಅದು ನೀವು ಹೇಳಿದ್ದು ನನಗೆ ಖುಷಿ ಆಯಿತು, ನೀವು ಫ್ರೀಯಾಗಿ ಬಿಟ್ಟಿದ್ದೀರ ಅಂಥೇಳಿ.
ಖಂಡಿತ
ಕೆಲವೊಂದು ಕಡೆ ಕಟ್ ಹಾಕಿರ್ತಾರೆ, ಅವು ಅಲ್ಲೇ ಇರಬೇಕು.
ಇಲ್ಲ. ಸೊ ಏನಾಗುತ್ತೆ ಇವಾಗ, ನೀವು ಇವಾಗ ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀರಾ, ನೀವು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀರಾ, ಈ ಇಂಟರ್ವ್ಯೂದು ಔಟ್ಪುಟ್ ಯಾವಾಗ ಚೆನ್ನಾಗಿರುತ್ತೆ?
ಅದು
ನೀವು ಒಂದು ಒಳ್ಳೆ ಮನಸ್ಥಿತಿನಲ್ಲಿ ಇದ್ದಾಗ ನಿಮ್ ನಿಮ್ ಕಡೆಯಿಂದ ನಿಮಗ್ ಬೇಕಿರೋ ರೀತಿಲಿ ನೀವು ಪ್ರಶ್ನೆ ಕೇಳ್ತೀರಾ.
ಎಕ್ಸಾಕ್ಟ್ಲಿ.
ನನ್ನ ಮನಸ್ಥಿತಿ ಸರಿಗಿದ್ರೆ ಅದಕ್ಕೆ ತಕ್ಕನಂತ ಸೂಟಬಲ್ ಆನ್ಸರ್ಸ್ ನಾನು ಕೊಡ್ತೀನಿ ಅಲ್ವಾ? ಪ್ರಾಬ್ಲಿ ಇದನ್ನ ನೋಡ್ತಿರೋರ್ ಮೈಂಡ್ ಸೆಟ್ ಸರಿಗಿದ್ರೆ ಅವರು ಅದನ್ನ ಒಳ್ಳೆ ರೀತಿಲಿ ರಿಸೀವ್ ಮಾಡ್ತಾರೆ.
Correct correct.
So ನಮ್ಮ ಥರನೇ ಈ ಹಸುಗಳದು ಏನಾಗುತ್ತೆ, ಅವು ಅದ್ರ ಮನಸ್ಥಿತಿ ಸರಿಗಿದ್ರೆ ಅದ್ರದ್ದು ಆಹಾರ ಚೆನ್ನಾಗಿರಕ್ ಸಾಧ್ಯ.
ಚೆನ್ನಾಗಿರುತ್ತೆ. ಎಕ್ಸಾಕ್ಟ್.
ನೀವು ಇದನ್ನ ಪ್ರಾಯಶಃ ನಾನು ತಾಯಿಯಾಗಿ ಹೇಳ್ತಾ ಇದ್ದೀನಿ, ನನಗೂ ಒಂದು ಮಗು ಹುಟ್ಟಿತ್ತು. ನನ್ನ ಮನಸ್ ನನ್ನ ಮೈಂಡ್ ಸರಿಗಿಲ್ದೇ ಇರೋ ದಿನ ಆ ಮಗು ಅವತ್ತೆಲ್ಲ ಕಿರಿಕಿರಿ,
ಹ್ಞೂ ಹ್ಞೂ ಹ್ಞೂ
ನನಗೆ ಬೇಜಾರಾಗಿದೆ, ಬಟ್ ಅದಕ್ಕೆ ಹೇಗೆ ಗೊತ್ತಾಗ್ತಾ ಇದೆ ಅಲ್ಲ?
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಅದನ್ನ ನಾನು ಫೀಡ್ ಮಾಡ್ತಿರೋ ಹಾಲು ಅದಕ್ಕೆ ಹೋಗ್ತಾ ಇದೆ, ನಾನು ಕ್ರ್ಯಾಂಕಿ ಇದ್ರೆ ಮಗುನೂ ಕ್ರ್ಯಾಂಕಿ.
ಹ್ಞೂ ಹ್ಞೂ
ಸೊ ಇದೇ ರೀತಿ ಹಸುಗೂ ಏನಾಗುತ್ತೆ, ಅದ್ರ ಮನಸ್ಥಿತಿ ಸರಿಗಿರ್ಬೇಕು.
ಹ್ಞೂ
ಈಗ ನಾನೇನೋ ಅದನ್ನ ಕಟ್ ಹಾಕಿ ಇನ್ನೇನೋ ಅದಕ್ಕೆ ಹಿಂಸೆ ಕೊಟ್ಟು ಮಾಡ್ತಿರೋವಾಗ ಅದ್ರ ಬರ್ತಿರೋ ಹಾಲು ಕ್ವಾಲಿಟಿನೂ ಅದ್ರ ಎಲ್ಲದರಲ್ಲೂ ಅದ್ರಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸೊ ಹೀಗಿರೋವಾಗ ನಮ್ಮಲ್ಲಿ ಆ್ಯಕ್ಚುಲಿ ನಾವು ಹಸುಗೆಲ್ಲ ಸಂಗೀತ ಎಲ್ಲ ಹಾಕ್ತೀವಿ <laughs> ಫಾರ್ಮಲ್ಲಿ, ಈಶಾ Music ಹಾಕ್ತೀವಿ, ಅದ್ರದ್ದು ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಅದಕ್ಕೆ ಕಟ್ ಹಾಕಲ್ಲ, ಓಡಾಡ್ತಿರೋವಾಗ ಅದಕ್ಕೆ ಬೇಕಿ ಹಸಿವಿದ್ದಾಗ ಅದು ಊಟ ಮಾಡುತ್ತೆ, ಅದಕ್ಕೆ ಬಾಯಾರಿಕೆ ಆದಾಗ ಅದು ನೀರು ಕೊಡುತ್ತೆ. ಅದನ್ನ ನಾವು ಒಳ್ಳೆ ರೀತಿಲಿ ಕಾಣ್ತಿರೋವಾಗ ನಮ್ಮ ಮನೋಭಾವನೆ ಅದ್ರ ಬಗ್ಗೆ ಚೆನ್ನಾಗಿರೋವಾಗ ನ್ಯಾಚುರಲಿ ಅದರದ್ದು ಬೈ ಪ್ರಾಡಕ್ಟ್ ಹಾಲು ಒಳ್ಳೆ ಕ್ವಾಲಿಟಿ ಇದೆ ಬರ್ತಾ ಇದೆ. ಆ್ಯಂಡ್ ಅದೇನಾಗುತ್ತೆ, ನ್ಯಾಚುರಲಿ ನಮ್ಮ ಸ್ವೀಟಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಸ್ವೀಟ್ಗಳಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
Because main primary ingredient ನೀವು ಯಾವುದೇ ಸ್ವೀಟ್ ನೋಡಿ, ಹಾಲು, ಹಾಲಿಂದ ಬರೋ ಕೋವಾ ಇರ್ಬೋದು, ತುಪ್ಪ ಇರ್ಬೋದು, ಈ ಪ್ರೈಮ್ ಇನ್ ಇಂಗ್ರೀಡಿಯೆಂಟ್ ಒಳ್ಳೆ ಕ್ವಾಲಿಟಿದಾಗಿರೋವಾಗ ಎಲ್ಲ ಒಳ್ಳೆ ಔಟ್ಪುಟ್ಸ್ ಬರುತ್ತೆ. ಸೊ ನಮ್ಮಲ್ಲಿ ಹ ಇವಾಗ ಸ್ವೀಟ್ ಪ್ರೊಡಕ್ಷನ್ ಆದಮೇಲೂ ಕೂಡ ಎಲ್ರೂ ನಿಲ್ಲಿಸಿ ನಾವು ಒಂದು ಅವತ್ತಿನ ಡಿಸ್ಪ್ಯಾಚ್ ಆಗಕ್ಕೆ ಮುಂಚೆ ಆ್ಯಕ್ಚುಲಿ ಎಲ್ಲ ಒಂದು ನೈವೇದ್ಯ ಮಾಡ್ತಾರೆ.
ಹ್ಞೂ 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 ನೈವೇದ್ಯ.
ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಡಿಸ್ಪ್ಯಾಚ್ ಆಗುತ್ತೆ ದಿನಾಗ್ಲೂ ಬೆಳಗ್ಗೆ.
ಹೌದಾ? ಓ ಹೋ ಹೋ.
ಸೊ ಯಾರ್ಯಾರು ಏನೇನು ಮಾಡ್ತಿರ್ತಾರೋ ಅವ್ರದ್ದು ಮನಸ್ಥಿತಿ ಹೋಗ್ಲಿ ಫಸ್ಟ್ ಅದನ್ನ. ಈಗ ಏನಾಗುತ್ತೆ, ಈ sweets ಎಲ್ಲ ಹೋಗುತ್ತೆ ಎಲ್ಲ. ಇವಾಗ ಮೂವತ್ತು ಇಪ್ಪ ಇಪ್ಪತ್ತೊಂಬತ್ತು ಔಟ್ಲೆಟ್ ಇದೆ, ಮೂವತ್ತನೇ ಔಟ್ಲೆಟ್ ಓಪನ್ ಆಗುತ್ತೆ. ಒನ್ ಒನ್ ಟ್ರೈನಲ್ಲೂ ಎಷ್ಟೋ ಕೆ ಜಿ sweets ಅರೇಂಜ್ ಆಗಿರುತ್ತೆ, ಹೋಗುತ್ತೆ. ಈಗ ನಾನು ಏನೋ ಒಂದು ಮನಸ್ಥಿತಿಲಿ ಒನ್ ಪೀಸ್ ತೊಗೊಂಡು ತಿಂತೀನಿ ಆ್ಯಸ್ ಅ ಕಸ್ಟಮರ್ ಹೇಳಿ, ನೀವು ಬರ್ತೀರಾ, ಒನ್ ಕೆ ಜಿ ನೀವು ತೊಗೋತೀರಾ, ನೀವು ಹೋಗಿ ಪ್ರಾಬಬ್ಲಿ ಒನ್ ಕೆ ಜಿನ ಎಷ್ಟೋ ಜನಕ್ಕೆ ಹಂಚ್ತೀರಾ.
ಹ್ಞೂ ಹ್ಞೂ
ಅವ್ರು ಯಾವ್ಯಾವುದೋ ಮೈಂಡ್ ಸೆಟ್ಟಲ್ಲಿ ಒನ್ ಬೈಟ್ ತೊಗೋತಾರೆ, ಅದು ಯಾವ ಕಡೆ ತಿರ್ಗ್ಸಿನಾರ ತೊಗೋಬೋದು ಅವ್ರ bite. Every bite is a quality test for us.
ಹ್ಞೂ ಹ್ಞೂ ಎಲ್ಲ ಮನಸ್ಥಿತಿಯಲ್ಲೂ ಎಲ್ಲ ಥರನೂ ತಿನ್ಬೋದು, ಯಾವ ಥರ ತಿಂದರೂ ಅದು ಚೆನ್ನಾಗಿರ್ಬೇಕು.
ತಿನ್ಬೋದು, ಚೆನ್ನಾಗಿರ್ಬೇಕು.
ಹ್ಞೂ
ನಾನು ಫ್ಯಾಕ್ಟ್ರಿನಲ್ಲಿ ಎಷ್ಟು ಜನ ನಾನು ಇಟ್ಟು ಕ್ವಾಲಿಟಿ ಟೆಸ್ಟ್ ಮಾಡಿಸ್ಲಿ, that's a different thing, pass ಆಗ್ಬೋದು.
correct ಕರೆಕ್ಟ್.
ಬಟ್ ಅದು ಹೋದ್ಮೇಲೆ ಅದು ನೂರು ಜನಕ್ಕೆ ಹಂಚದ ಮೇಲೆ ನೂರು ಜನಕ್ಕೇನೋ ಸಾವಿರಾರು ಜನ ಇವತ್ತಿನ ದಿನ ತಗೊಳ್ತಾರೆ, ಅವ್ರು ಹಂಚ್ಕೊಂಡಿರ್ತಾರೆ.
ಹ್ಞೂ ಲಕ್ಷಾಂತರ ಜನ ಅಂದ್ಕೊಳ್ಳಿ. ಹ್ಞೂ
ಮತ್ತೆ ಈಗ ನಾಳೆ ದಸರಾ ಬರುತ್ತೆ, ದಸರಾದಲ್ಲಿ ಲಕ್ಷಾಂತರ ಕೆ ಜಿ ಡಿಸ್ಟ್ರಿಬ್ಯೂಷನ್ ಆಗತ್ತೆ, ಅವ್ರವ್ರವ್ರ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ಒನ್ ಒನ್ ಬೈಟಲ್ಲೂ ಕ್ವಾಲಿಟಿ ಟೆಸ್ಟ್ ಆಗುತ್ತೆ. ಸೊ ಅದಕ್ಕೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ದೇವ್ರೆ, ಇದನ್ನ ನಾವು ಒಂದು ಒಳ್ಳೆ ಮನಸ್ಥಿತಿಲಿ ಮಾಡಿದೀವಿ, ಇನ್ನೇನಿದ್ರು ನೀನು ಒಪ್ಪಿಸ್ಕೊ, ನೀವು ನೋಡ್ಕೊಳ್ಳಿ ಅಂತ ಹೇಳಿ ಒಂದು ನೈವೇದ್ಯ ಮಾಡಿ ಡಿಸ್ಪ್ಯಾಚ್ ಮಾಡ್ಬೋದೇ ಹೊರತು ಇದಕ್ಕಿನ್ನ ಕ್ವಾಲಿಟಿ ಚೆಕ್ ನಡೆಯೋಕ್ಕೆ ಸಾಧ್ಯ ಇಲ್ಲ.
ವಂಡರ್ಫುಲ್ ವಂಡರ್ಫುಲ್ ಅದ್ರ ವಿಜುವಲ್ಸ್ ಕಳಿಸಿ ನನಗೆ, ನೀವು
ಸೊ ಖಂಡಿತ, ಯಾ,
ಖಂಡಿತ ಖಂಡಿತ
ನೈವೇದ್ಯ ಮಾಡೋದು ನನಗೆ ವಿಜುವಲ್ಸ್,
ಶೋರ್ ಶೋರ್.
ಖಂಡಿತ ಕಂಪಲ್ಸರಿಲಿ ಮಾಡ್ತೀವಿ ಡೈಲಿ.
ಅದನ್ನು ಒಂದಷ್ಟು ಹಾಕೋಣ ಅಂತೆ. ಯಾ ಯಾ ಸೊ ಅದು ಒಂದು. ಆದರೆ ಈಗ ಇನ್ನೊಂದು ಲಾಸ್ಟ್ ಪ್ರಶ್ನೆ ಬರೋಕ್ಕಿಂತ ಮುಂಚೆ ಈ ನೀವಿಬ್ಬರು ಮಾತಾಡ್ಬೋದು, ಪ್ರೈಮರಿಲಿ ನೀವು ಮಾತಾಡ್ಬೋದು. ಈಗ ನೀವು ನಿಮ್ಮ ಹೆಂಡತಿ ಜೊತೆಗೆ ಕೆಲಸ ಮಾಡ್ತಾ ಇದ್ದೀರಾ, ಬಾಸ್ ಜೊತೆಗೆ. ನೀವು ಬಾಸ್ ಇರ್ಬೋದು, ಬಟ್ ಅಲ್ಲಿ ಬಾಸ್ ರಿಯಲ್ ಬಾಸ್. ಸೊ ಅಂದರೆ ನಾನು ಹೇಳಿ ಇದನ್ನ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಈಗ ಗಂಡ ಹೆಂಡತಿ ಜೊತೆಲಿ ಮಾಡೋದು ಅಂದರೆ ಒಂದೇ ಫೀಲ್ಡು ಒಂದೇ ಇಂದ ಬಂದವ್ರಿಗೆ ತುಂಬ ಬೆನಿಫಿಟ್ಸ್ ಇದೆ.
ನಾವು
ಯಾಕಂದರೆ ನಿಮ್ಮನ್ನು ಅರ್ಥ ಮಾಡ್ಕೋತಾರೆ. ಈಗ ನಾನು ಕೂಡ ನಮ್ಮ ಸೇಮ್ ಫೀಲ್ಡ್ ಆಗಿರೋದ್ರಿಂದ she understands. ನಮ್ದು ಲೇಟ್ ಆದರೂ ಇನ್ನೊಂದಾದರೂ ನಾವು ಏನು ಮಾಡ್ತೀವಿ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಎಲ್ಲೋ ಹೊರಗಡೆ ಹೋಗ್ತೀವಿ, ಅಟ್ the same time ನಮ್ಮಲ್ಲಿ ಡಿಫ್ರೆನ್ಸಸ್ ಇರುತ್ತೆ.
ಯಾ ಯಾ
ನಾವು ಯಾವುದೋ ಒಂದು ಪ್ರೋಗ್ರಾಮ್ ಹಿಂಗೆ ಮಾಡೋದಂದ್ರೆ ಇಲ್ಲ ಹಂಗೆ ಬೇಡ ಹಿಂಗೆ ಮಾಡೋಣ ಅಂತಂದಾಗ ನಾನು ಎಲ್ರಿಗೂ ಕನ್ವಿನ್ಸ್ ಮಾಡ್ಬೋದು, ಬಟ್ ಹೆಂಡತಿ ಕನ್ವಿನ್ಸ್ ಮಾಡೋಕ್ಕೆ ಯಾರಿಗೂ ಆಗಲ್ಲ, ನಿಮ್ಗೆ ಗೊತ್ತು ಅಲ್ಲ. ನಾನು ಅದರಿಂದ ಕೆಲವೊಂದು ಸಲ ತುಂಬ ಒಳ್ಳೇದಾಗುತ್ತೆ, ಆ ಡಿಫ್ರೆನ್ಸಸ್ಗಳಿಂದ ಏನೋ ಒಂದು ಇನ್ನೊಂದು ಚೆನ್ನಾಗಿರೋದು ಬರುತ್ತೆ. ಬಟ್ ಈ ಇದು ಇದು ಈ ಇದು ಇದು ಹೆಂಗೆ ನೀವು how do you sort it out? ಇಬ್ಬರು ಮಾತಾಡಿ, not just you. ಹ್ಞೂ
ಇಲ್ಲ, I think ಇದು ಏನಂದ್ರೆ ಸರ್, ನಮ್ಮ ಭಾರತೀಯ ಸಂಸ್ಕೃತಿ ಇದೆಯಲ್ಲ, it is a binding fabric for all of us. ನಾನು ಹೇಳ್ತೀನಿ, I have an very clear example for this. I can answer it in in ಹಲವಾರು ರೀತಿ ಆನ್ಸರ್ ಮಾಡ್ಬೋದು. ಬಟ್ ಬೇಸಿಕ್ ಆಗಿ ನಾನು ಹೇಳಬೇಕು ಅಂದರೆ, ನಮ್ಮಲ್ಲಿ ನಮ್ಮ ಮ್ಯಾರೇಜ್ ಪದ್ಧತಿ ಅಥವಾ ಇದು ಒಟ್ಟಿಗೆ ಇರೋದೆಲ್ಲ ಯಾವ ಲೆವೆಲ್ಗಿದೆ ಅಂತಂದರೆ, ಈ ಕೆಲಸ ಬಿಡಿ, ಸ್ವೀಟ್ ಅಂಗಡಿ ಇರ್ಬೋದು, ಆ್ಯಂಕರಿಂಗ್ ಇರ್ಬೋದು, ಜರ್ನಲಿಸಮ್ ಇರ್ಬೋದು, ಮತ್ತೊಂದು ಬಿಡುವ ಒಂಥರ ಸುಮ್ಮನೆ ನಾರ್ಮಲ್ ಒಂದು ಫ್ಯಾಮಿಲಿ ಹಸ್ಬೆಂಡು ಈ ಹೆಂಡತಿ will come into a family, ಅವರು ಯಾರು ಗೊತ್ತಿಲ್ದಿರ ಬರ್ತಾರೆ, ಅದೆಲ್ಲ ಉಂಟು, ನಮಗೆ ಗೊತ್ತಿದೆ.
ಹ್ಞೂ
ಸಪೋಸ್ ಒಂದು ಯೋಚನೆ ಮಾಡಿ, ಗಂಡ ಅತಿಯಾದ ದೈವ ಭಕ್ತ ಅನ್ಕೊಳ್ಳಿ, ಅತಿಯಾದ ದೈವ ಭಕ್ತ, ನಾರ್ಮಲ್ ಮನುಷ್ಯ ಎಲ್ಲ ಮಾಡ್ತಾರೆ, ಬಟ್ ದೇವರು ಅಂದರೆ ಅಷ್ಟಿದು ನಾಲ್ಕೈದು ಅವರ್ ಪೂಜೆ ಮತ್ತೊಂದು, ಇವ್ರ ಮನೇಲಿ ಹಂಗಿರ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಹೌದು,
ಬಟ್ ಹೆಂಗೆ ಒಕ್ಕೊಂತಾರೆ ಅದಕ್ಕೆ? ಬರೀ ಅಡುಗೆ ಮಾಡೋದು ಮತ್ತೊಂದಲ್ಲ, ತಾನೂ ಒಂದು ಡಿವೋಟಿ ಆಗ್ತಾರೆ, ತಾನೇ ಒಂದು ನೈವೇದ್ಯಕ್ಕೆ ಅಡುಗೆ ರೆಡಿ ಮಾಡ್ತಾರೆ, ಅವ್ರು ಯಾರನ್ನ ಬಂದರೆ ಅವ್ರಿಗೆ ಅರ್ಪಿಸ್ತಾರೆ. So it has always been in our system.
ಹ್ಞೂ
ಹೆಂಡತಿ has always been the backbone or the supporting. ಇದು ಎಲ್ಲ ಒಂದು ಸಕ್ಸಸ್ಸಿಂದ ಒಂದು ಹೆಣ್ಣಿದ್ದಾರೆ ಮತ್ತೊಂದೇ ಅಂತ ಏನು ಹೇಳ್ತಾರೆ, it's not false. If you go back in the basic, ಇವೆಲ್ಲ ಉಂಟು ನಮ್ಮಲ್ಲಿ. ಯಾಕೆ ಹೇಳಿದೆ ಅಂದರೆ, ಈ ಥರ ನನ್ನ ಫ್ಯಾಮ್ಲಿಲಿ ನಮ್ಮ ಚಿಕ್ಕಪ್ಪ ಇರ್ಬೋದು, what ever, ನಾನು ನೋಡ್ತಿದ್ದೀನಲ್ಲ ಹೆಂಗೆ ಹೆಂಗಿದ್ರು ಅವರು they adapt to it, ಏನು ಮಾಡ್ತಾರೆ ಅಂತನ್ಬಿಟ್ಟು. It's not out of compulsion, willingly ಮಾಡೋದದು, ಏನೂ ಇದರಲ್ಲ.
ಗೊತ್ತಾಯ್ತು,
ಸೊ ಅದೇ ಥರ I think Shweta has also been same part ನನ್ನ ಲೈಫಲ್ಲೂ ಕೂಡ. ಒಂಥರ ಎಲ್ಲ ಹುಚ್ಚಾಟಗಳು ಉಂಟು ನನ್ನಲ್ಲೂ ಕೂಡ. ಒಂಥರ ಏನೋ ಈ ಥರ ನೂರು ಹಸು ಒಟ್ಟಿಗೆ ತಂದ್ಬಿಡೋದಂತೆ, ನೂರು ಎಕರೆ ತೊಗೊಂಬಿಡೋಣ ಅಂತೆ.
ಅಫ್ಕೋರ್ಸ್. ಹ್ಞೂ
I means it sounds very ಭಾಳ ಇಲ್ಲಾಜಿಕಲ್ ಆಗಿ ಕ್ರೇಜಿ ಅನ್ಸುತ್ತೆ.
ಕ್ರೇಜಿ.
ಬಟ್ ಅದಕ್ಕೊಂದು ಜೊತೆಲಿ ನಿಂತ್ಕೊಂಡು, not only ಹರ್, ನನ್ನ ತ ಇದಲ್ಲ, ನಮ್ಮ ತಾಯಿ ಆಗಿರ್ಬೋದು, ನನ್ನ ತಂಗಿ ಇರ್ಬೋದು, ನಾಳೆ ನಮ್ಮ ಮಕ್ಕಳಿರ್ಬೋದು, ನಮ್ಮ ತಂದೆ ಇರ್ಬೋದು, ಎಲ್ಲಾರ್ದು ಒಂದು ಸಪೋರ್ಟ್ ಇದ್ದರೆ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯನೇ ಹೊರತು ಒಬ್ಬರೇ ನಾವೇನೋ ಮಾಡ್ಬಿಡ್ತೀವಿ ಮತ್ತೊಂದು ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಇದು ಬರೀ ದುಡ್ಡು ಮೇಲೆ ನಿಂತಿದ್ರು ಆಗ್ಲಿಕ್ಕಿಲ್ಲ, ಬರೀ ದುಡ್ಡು ಅಂತ ಮಾಡಿದ್ರು ಆಗಲ್ಲ.
ಹ್ಞೂ ಹ್ಞೂ Correct.
It's beyond money, it's beyond a lot of things, it is a relationship. ನೀವು ಹೆಂಗಿದ್ದೀರಾ, ನಿಮ್ಮೊಟ್ಟಿಗೆ ನೀವು ಹೆಂಗಿದ್ದೀರಾ, ಹಾಗೆ ನೀವು ಇನ್ನೊಬ್ರೊಟ್ಟಿಗೂ ಇರ್ತೀರಾ, ನಿಮ್ಮ ಹೆಂಡತಿ ಒಟ್ಟಿಗೂ ಇರ್ತೀರಾ, ಫ್ರೆಂಡ್ ಒಟ್ಟಿಗೂ ಇರ್ತೀರಾ, ವೈರ್ಗಳ ಹತ್ರನೂ ಇರ್ತೀರಾ ಪ್ರಾಬಬ್ಲಿ ಒಂಥರ ಎಲ್ಲ.
ನಿಜ, ವೈರಿಗಳೇ ಇರಲ್ಲ ನಿಮಗೆ, ತುಂಬ ಕಡಿಮೆ ಇರ್ತಾರೆ ಇದ್ದರೂ ಕೂಡ.
Thank you.
Yeah Shweta, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಸ್ ಅ ಪರ್ಸನ್ ವಿಶ್ವನಾಥ್ ಯಾವತ್ತೂ ಹಾರ್ಡ್ ವರ್ಕ್ಗೆ ಹಿಂಜರಿದವ್ರಲ್ಲ. ಸೊ ನೀವು ಇವಾಗ ಆಲ್ರೆಡಿ ಕೇಳಿರೋ ನೋಡಿರ್ಬೋದು, ಅವರು ಏಜಲ್ಲಿ ತುಂಬ ಚಿಕ್ಕ ವಯಸ್ಸಲ್ಲಿ ಆಂಟ್ರಪ್ರಿನರ್ ಜರ್ನಿ ಶುರು ಮಾಡಿದ್ದು.
ಹ್ಞೂ
ಆ್ಯಂಡ್ ಆ ಶುರು ಮಾಡಿದಾಗ ಮನೆಯಲ್ಲಿ ಅವ್ರನ್ನ ಇಲ್ಲ ನೀ ಮಾಡ್ಬೋದು, ನೀ ಮಾಡು ಅಂತ ಸಪೋರ್ಟ್ ಮಾಡ್ದಿರ ಇದ್ದಿದ್ದಿದ್ರೆ ಪ್ರಾಬಬ್ಲಿ ಓ ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ ಅವ್ರ ಮನ್ಸಲ್ಲೂ ಒಂದು ಅವ್ರ ಮೇಲೆ ಅವ್ರು ಡೌಟ್ ಪಟ್ಕೊಂಡು ಹಿಂಜರ್ದ್ ಬಿಟ್ಟಿದ್ದಿದ್ರೆ ಇವತ್ತು ಇಲ್ಲಿ ಬಂದು ಕೂತಿರ್ತಿರ್ಲಿಲ್ಲ ಅಲ್ಲ.
ಕರೆಕ್ಟ್.
ಅವ್ರ ತಂದೆ ತಾಯಿನ ನಾನು ಯಾವತ್ತೂ ಏ ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿರೋದನ್ನ ನಾನು ಕೇಳೇ ಇಲ್ಲ. ಸೊ ಇಲ್ಲ ನೀನು ಮಾಡ್ತೀಯ, ನಿಂಗೆ ಆಗತ್ತೆ, ನೀ ಮಾಡು, ಈ ಎನ್ಕರೇಜ್ಮೆಂಟ್ನೇ ಅವ್ರಿಗೆ ಮ ಚಿಕ್ಕ ವಯಸ್ಸಿಂದಲೂ ಕೊಟ್ಕೊಂಡು ಬಂದಿರೋದ್ರಿಂದ ರಿಸ್ಕ್ ಟೇಕಿಂಗ್ ಆ್ಯಪಟೈಟ್ ತುಂಬ ಜಾಸ್ತಿ ವಿಶ್ವನಾಥಲ್ಲಿ.
ಹ್ಞೂ ಹ್ಞೂ
ಸೊ ಅವ್ರನ್ನ ನಾನು ನೋಡ್ಕೊಂಡು, I mean ಚಿಕ್ಕ ನನಗೂ ಕಮ್ಮಿ ವಯಸ್ಸು ಅವಾಗ ನಾನು ಮದುವೆ ಆದಾಗ, I was only twenty two. ನನ್ನ ಫ್ಯಾಮಿಲಿನಲ್ಲಿ ಬಿಸ್ನೆಸ್ ಮಾಡ್ತಿರೋರ್ಗೆ ಮದುವೆ ಮಾಡ್ಕೊಟ್ಟಿರೋದು ನನ್ನನ್ನೇ ಫಸ್ಟು ಆ್ಯಕ್ಚುಲಿ.
ಓಕೆ, ರಿಸ್ಕ್ ಅಂತಾರೆ,
ಹಾಂ
Risk,
risk.
Risk ಅಂತ.
ಹ್ಞೂ
ಹಾಂ,
ಅವ್ರ ತಂದೆಗೆ ರಿಸ್ಕ್ ಅಪಟೈಟ್ ಜಾಸ್ತಿ, ನನಗೆಲ್ಲ.
ಸೊ ನಾನು ಇದನ್ನೇ ನೋಡ್ಕೊಂಡೇ ಬಂದಿದ್ದು ಕಾಲ್ ಸೆಂಟರ್, because ನನ್ನ ಮದುವೆ ಆದಾಗ ಕಾಲ್ ಸೆಂಟರ್ ಇನ್ನೂ ಅವಾಗ ಸ್ಟೆಬಿಲೈಸ್ ಆಗಿರಲಿಲ್ಲ ಆ್ಯಕ್ಚುಲಿ,
ಕರೆಕ್ಟ್.
ಜಸ್ಟ್ ಶುರು ಆಗಿದೆ.
ಜಸ್ಟ್ ಶುರು ಆಗಿತ್ತು. ಸೊ ಆ ರಿಸ್ಕ್ನೆಲ್ಲ ನಾನು ನೋಡಿಕೊಂಡೆ ಅವ್ರ ಜೊತೆಗೆ ಬ ನಾನು ಬಟ್ ನನ್ನ ಕೆಲಸ ನಾನು ಮಾಡ್ತಿದ್ದೆ, ನಾನು ಬೇರೆ ಕಾರ್ಪೊರೇಟ್ ಕಂಪ್ನಿನಲ್ಲಿ ಇದ್ದೆ. ಬಟ್ ನೋಡ್ತಾ ಇದ್ವಲ್ಲ, ಪ್ರತಿನಿತ್ಯ ನೋಡ್ತಾ ಇದ್ವಿ, ಏನೋ ಮಾಡ್ತಿದ್ರು, ಕಾಲ್ಸಲ್ಲಿ ಇರ್ತಿದ್ರು, ಹೋಗ್ತಿದ್ರು ಬರ್ತಿದ್ರು, ಕ್ಲೈಂಟ್ಸ್ ಬರ್ತಿದ್ರು, ಕ್ಲೈಂಟ್ಸ್ ಹೋಗ್ತಿದ್ರು, ಪೇಮೆಂಟ್ ಬರ್ತಿತ್ತು ಬರ್ತಿರ್ಲಿಲ್ಲ, ಎಲ್ಲ ಆಗ್ತಾನೆ ಇತ್ತು.
ಹ್ಞೂ
ಬಟ್ ಕಣ್ಮುಂದೆನೇ ಎಲ್ಲ ನಡೀತಿತ್ತು. ಅವ್ರು ಯಾವತ್ತೂ ಹೈಡ್ ಮಾಡಿರ್ಲಿಲ್ಲ ಏನೂ. ಅಂದರೆ ಒಂದು ಚೆನ್ನಾಗಿರೋ ಪಿಕ್ಚರ್ ನನ್ನ ಮುಂದೆ ಪೇಂಟ್ ಮಾಡಿಬಿಟ್ಟು ಏ ಇಲ್ಲ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ದವ್ರು ಯಾವತ್ತೂ ಅಲ್ಲ. ಹೀಗಿದ್ ಹೀಗೆ ನಡೀತಿದೆ, ಹೀಗಿದೆ, ಹೀಗಿಲ್ಲ. ಸೊ ಬಟ್ ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅನ್ನೋದನ್ನ ನನಗೂ ಕ್ಲಿಯರ್ ಪಿಕ್ಚರ್ ಇದ್ದಿದ್ರಿಂದ, ಓಕೆ ನಾನು ನೂರು ಎಕರೆ ತೊಗೊಂಡ್ಬಿಡ್ತೀವಿ ಅಂತಂದರೆ ಓಕೆ, ಅವ್ರ ಮೇಲೆ ಅವ್ರ ಕಾನ್ಫಿಡೆನ್ಸ್ ಇದೆ, ನಾನು ಮಾಡ್ತೀನಿ, ಇದು ನನ್ನ ಕೈಲಿ ಆಗತ್ತೆ, ನೂರು ಹಸು ತಂದ್ಬಿಡ್ತೀವಿ, ಆಯಿತು ತಿಳ್ಕೊಂಡೇ ಮಾಡ್ತಿರ್ತಾರೆ, ಕಣ್ಣು ಮುಚ್ಕೊಂಡು ಏನು ಆಗ್ತಿರಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸು.
ಹ್ಞೂ
ಬಟ್ ಇವತ್ತಿನ ದಿನ ನೀವು ಹೇಳ್ದಾಗೆ ಇಂಡಿಯಾ ಸ್ವೀಟ್ ಹೌಸಲ್ಲಿ ಇಬ್ಬರು ಏನೋ ಹಗಲಿಂದ ಆಫೀಸಲ್ಲೂ ಜೊತೇಲಿ ಇರ್ತೀವಿ, ಸಂಜೆ ಮನೆಗೆ ಹೋದ್ಮೇಲೂ ಜೊತೆಲೇ ಇರ್ತೀವಿ. ಬಟ್ ಏನಂದರೆ ನಾ ಹೇಳ್ದಂಗೆ ಆಲ್ರೆಡಿ ಇದನ್ನ ತುಂಬ ಕಾರ್ಪೊರೇಟ್ ಔಟ್ ಏನ ಹೇಳ್ತಾರೆ, ಕಾರ್ಪೊರೇಟ್ ಅಪ್ರೋಚ್ ಇರೋದ್ರಿಂದ ಇದು ಬರೀ ಮಮ್ಮಿ ಡ್ಯಾಡಿ ಸ್ಟೋರ್ ಅಲ್ಲ, ನಾನು ಇವರು ಓನರ್ ಅಲ್ಲ ಇದಕ್ಕೆ.
ಔಟ್ಲುಕ್. ಕರೆಕ್ಟ್.
ನಮ್ಮ ನಾವು ಎಂಟು ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದ್ದೀವಿ. ಓಕೆ, ಪ್ರತಿಯೊಬ್ರದ್ದು ಏನೇ ಒಂದು ಒಂದು ಅಂಗಡಿ ಒಂದು ಲೊಕೇಶನ್ ನೋಡ್ತೀವಿ ಅಂದ್ರೂ ಆ ಲೊಕೇಶನ್ನ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಅದರದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಡಿಸ್ಕಸ್ ಮಾಡ್ತೀವಿ. ಎಂಟು ಜನದಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಬಂದರೆ ಮಾತ್ರ ನಾವು ಆ ಲೊಕೇಶನ್ ಮುಂದುವರಿತೀವಿ ಹೊರತು, ಓಕೆ ಶ್ವೇತಾಗೆ ಇಷ್ಟ ಆಯಿತು, ವಿಶ್ವನಾಥ್ಗೆ ಇಷ್ಟ ಆಯಿತು, ಇದು ಮಾಡಿಬಿಡೋಣ, ಓ ಇದು ಚೆನ್ನಾಗಿಲ್ಲ ಅಂತ we never take such decisions.
ಹ್ಞೂ ಹ್ಞೂ
ಆದ್ದರಿಂದ ಇದು ನಾನು ನಡ್ಕೊಂಡು ಬರ್ತಿದೆ. Also we've clearly defined our roles. Okay, Vishwanath ಇದು ಇದನ್ನು ಮಾಡ್ತಾರೆ, ಶ್ವೇತಾ ಇದಿದನ್ನು ಮಾಡ್ತಾರೆ, ರಾಜೇಶ್ ಇದಿದನ್ನು ಮಾಡ್ತಾರೆ. ಈಗ ನನ್ನ ನನ್ನ ಫೀಲ್ಡ್ಗೆ ಅಥವಾ ನನ್ನ ಡಿಪಾರ್ಟ್ಮೆಂಟಿಗೆ ಇವ್ರು ಯಾವತ್ತೂ ಬಂದು ನನ್ನ ಟೀಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದಾಗ್ಲಿ, ಲೈನ್ ಕ್ರಾಸ್ ಮಾಡೋದಾಗ್ಲಿ ಯಾವತ್ತೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಅವ್ರ ಡಿಪಾರ್ಟ್ಮೆಂಟ್ಗೆ ನಾನು ಹೋಗಿ ಯಾವುದು ಡೈರೆಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡೋದಾಗ್ಲಿ, I don't barge into it.
ಹ್ಞೂ ಹ್ಞೂ
So ಎಲ್ಲರೂ ಅವ್ರವ್ರದ್ದು ರೆಸ್ಪಾನ್ಸಿಬಿಲಿಟೀಸ್ ಅರ್ಥ ಮಾಡ್ಕೊಂಡಿರೋದ್ರಿಂದ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಬಂದ್ರೂ ಇದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮುಂದೆನೇ ಆಗುತ್ತೆ. ಮನೆಗೆ ಯಾವತ್ತೂ ಹೋಗಿ ನೀನ್ ಹಂಗೆ ಮಾತಾಡ್ದಿ, ನೀ ಹಿಂಗೆ ಮಾತಾ ಆ ಆ discussion it's not
It's not personal.
Never never.
personal.
ಏ ಇದೆಲ್ಲ ಸುಮ್ಮನೆ ಸರ್, ಇದೆಲ್ಲ ಕಾರ್ಪೊರೇಟ್ ಪಾಠಗಳು. ಸಿಂಪಲ್ ಆಗಿ ಏನು ನೋಡು, ಅಮ್ಮ ಅಮ್ಮ ಮಗಂಗೆ ಬೈತಿರುವಾಗ ಅಪ್ಪ ಅದೊಂದು ಬಾಯ್ ಹಾಕ್ತಾರೆ ಮಧ್ಯದಲ್ಲಿ.
ಇಲ್ಲ,
ಹಾ, ಯಾಕೆ ಅವತ್ತೇ ಹೇಳ್ಕೊಟ್ಟಿದ್ದಾರೆ, ನಿನ್ ಕೆಲಸ ನೀನ್ ನೋಡು ಅಂತ ಅಂದ್ಬಿಟ್ಟು ಅಂತ.
ನಡೆಯಲ್ಲ.
ಸೊ ಹಂಗೆ ನಮ್ ಕೆಲಸ ನಾವು ಮಾಡ್ತೀವಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಏನೋ ಟೆನ್ಷನ್ ಇಲ್ಲ.
that is that's very nice. ಇದು ನನಗೆ ಭಾಳ ಭಾಳ ಜನರಿಗೆ ಇದು ಇನ್ಸ್ ಒಂದು ಎಜುಕೇಷನ್ ಥರನೋ ಅಂತ ಅನ್ಸ ಅನ್ಸುತ್ತೆ ನೀವು ಹೇಳಿರೋದು. ಫೈನಲ್ ಆಗಿ ನಿಮ್ಮ ಲವ್ ಸ್ಟೋರಿ ಹೇಳಿ ವಿಶ್ವನಾಥ್. ನಾನು ನಾನು ಆ್ಯಕ್ಚುಲಿ ಇದು ಕೇಳ್ಬೇಕಂತ ಇರಲಿಲ್ಲ, ಬಟ್
ಲವ್ ನನ್ನ ಲವ್ ಸ್ಟೋರಿ ಅಲ್ಲ ಸರ್,
ಲವ್ ಸ್ಟೋರಿ ಅಲ್ಲ, ಮ್ಯಾರೇಜ್ ಸ್ಟೋರಿ. ಮ್ಯಾರೇಜ್ ಸ್ಟೋರಿ ಭಾಳ ಭಾಳ ವಿಶೇಷವಾಗಿದೆ ಇವ್ರ ಮ್ಯಾರೇಜ್ ಕತೆ. Because ಇವರು ತಂದೆ ತಾಯಿಗೆ, ಅಂದರೆ ತಂದೆ ಇಬ್ಬರು ತಂದೆ ಫ್ರೆಂಡ್ಸ್.
ಅವ್ರಿಗೆ ಲವ್ ಆಯ್ತು, ಮದ್ವೆ ನಮಗಾಯ್ತು.
ಓಕೆ
ಸೊ ನಮ್ಮ ತಂದೆ ತಾಯಿ ಮತ್ತು ಶ್ವೇತಾ ಅವ್ರ ತಂದೆ ತಾಯಿ actually were in a transferable job ಒಂಥರ. ಇಬ್ಬರು ಸ್ಟೇಟ್ ಗೌರ್ಮೆಂಟ್ ಕೆಲಸ ಮಾಡ್ತಿದ್ರು.
ಓಕೆ
ಒಂದು ಟೈಮಲ್ಲಿ ಹಾವೇರಿಗೆ ಇಬ್ರಿಗೂ ಪೋಸ್ಟಿಂಗ್ ಆಗಿತ್ತು. So this was in eighties,
Okay ಹ್ಞೂ ಹ್ಞೂ ಹ್ಞೂ
ಯಾ,
basically just around eighties, start of eighties. So ಆವಾಗ ಇದು ಮಾಡಿದಾಗ ಜನರಲಿ ಆ ಟೈಮಲ್ಲಿ ಹೆಚ್ಚಿಗೆ ಇದಿಲ್ಲ. ಆವಾಗ ಟಿ ವಿದು ಅಡ್ವೆಂಟ್ ಶುರು ಆಗಿತ್ತು ಒಂಥರ. I remember ಒಟ್ಟಿಗೆ ಇರಲಿಲ್ಲ,
ಎಲ್ರ ಮನೇಲೂ ಟಿವಿ ಇರ್ತಾ ಇರ್ಲಿಲ್ಲ.
ಹೌದು
ಒಟ್ಟಿಗೆ ಎಲ್ಲ ಸೇರಿ ರಾಮಾಯಣ ನೋಡ್ತಿದ್ವಿ ಅವಾಗ. ಆ ಥರದ್ದೆಲ್ಲ ವಿವಿಡ್ ಮೆಮರೀಸ್ ಇದೆ ಒಂಥರ.
ಹೌದು ಹೌದು
ಅವಾಗ ಏನಂದ್ರೆ ಆಫೀಸ್ ಐದು ಗಂಟೆ ಮುಗ್ದೋಗುತ್ತಲ್ಲ ಗೌರ್ಮೆಂಟ್ ಆಫೀಸ್, ಅದಾದ್ಮೇಲೆ ಏನು
ಹ್ಞೂ ಹ್ಞೂ ಅವಾಗ ಪ್ರೈವೇಟ್ ಆಫೀಸ್ ಐದು ಗಂಟೆಗೆ ಮುಗಿತು.
ಎಲ್ಲ
ಪ್ರೈವೇಟ್ ಹೋಗಿತ್ತು. ಓಕೆ,
ನಮ್ಮಪ್ಪ ನಮ್ಮಪ್ಪ ಇದರಲ್ಲಿ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿಲಿ ಇದ್ರು. ಐದುವರೆ ಮನೆ ಅವ್ರದ್ದು ಮುಗಿಯೋದು, ಆರು ಗಂಟೆಗೆ ಮನೆಗೆ ಬರ್ತಿದ್ರು ಅವರು.
ಕರೆಕ್ಟ್.
So yeah
yeah, so ಅವ್ರಿಗೇನು ಬೇರೆ ಯಾವುದು ಚಟಗಳೇನು ಇರಲಿಲ್ಲ ಒಂಥರ. ಸೊ ಬೇರೆ ಟೈಮ್ ಪಾಸ್ಗೆ ಏನು ಬೇರೆ ಏನು ಇರಲಿಲ್ವಲ್ಲ. ಸೊ ಏನಂದರೆ ಈ ಕಾರ್ಡ್ಸ್ ಆಡೋ ಒಂದು ಇದಿತ್ತು ಒಂಥರ. ಸೊ ಕಾರ್ಡ್ಸಲ್ಲಿ ಬೆಟ್ಟಿಂಗ್ ಗಿಟ್ಟಿಂಗ್ ಕಾಮನ್ನು ಅದೆಲ್ಲ ಒಂಥರ. ಅವಾಗ ಅದು ಹಳೆ ಕಾಲದಿಂದ ನಡೀತಾ ಬಂದಿದೆಯಲ್ಲ ಒಂಥರ. ಓಕೆ, ಸೊ ಕಾರ್ಡ್ಸ್ ಎಲ್ಲ ಆಡೋದುಂಟು. ಕಾರ್ಡ್ಸ್ ಆಡ್ತಾ ಏನು ಮಾಡಿದ್ದಾರೆ, ಹಾ ಒಂಥರ ಇನ್ನೊಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಎಲ್ಲ ಆಡ್ತೀವಿ.
ಯಾರು ಇವ್ರು? ನಿಮ್ಮ ಫಾದರ್, ಅವ್ರ ಫಾದರು?
ಯಾವಾಗ ಒಂದೊಂದು ದಿನ ಒಬ್ಬೊಬ್ರು ಮನೇಲಿ ಸೇರಿ ಎಲ್ಲ ಆಡ್ತಾ ಇದ್ರು ಒಂಥರ. ಹಿಂಗೆ ಆಡುವಾಗ ಏನಾಯ್ತು, ನಮ್ಮ ತಂದೆ ಸೋತೋದ್ರು.
ಹ್ಞೂ ಹ್ಞೂ
ಅಲ್ಲ ವಿಶ್ವ, ನಿಮ್ಮ ತಂದೆ ಗೆದ್ದರು.
ಆಯ್ತಲ್ಲ, ನೋಡಿದೆ ನಮ್ಮ ತಂದೆ ಗೆದ್ಬಿಟ್ರು ಅವತ್ತು, ಗೆದ್ರು ಅವತ್ತು.
ನಿಮ್ಮ ತ ನಿಮ್ಮ ತಂದೆ ಗೆದ್ರು. ಓಕೆ. ಹಾಂ ಹಾಂ ಹ್ಞೂ
ಓಕೆ, ಗೆದ್ದಾಗ ಏನಾಯ್ತು, ಏನಪ್ಪ ಅಂತ ಅಂದ್ಬಿಟ್ಟು ನಿನ್ನ ಮಗಳನ್ನ ನನ್ನ ಮಗ ಮದುವೆ ಮಾಡ್ಕೊಡ್ಬೇಕು ಅಂತ.
ಓಹೋ,
ಅವಾಗ
ನನಗೆ ಅವಾಗ ಒಂದ್ ವರ್ಷ,
ಓಕೆ.
ಬಟ್ ಪುಣ್ಯ ಕೊಟ್ಟಿದ್ರು. ಓಕೆ, ಒಂಥರ I was about
ನಿಮಗೆ you were
three four years.
four around that four five years.
three four years. Okay okay. ಹಾಂ
So ಹಿಂಗಿರುವಾಗ ಇದೊಂದು ಇದು ನಮ್ಮ ತಂದೆ ಗೆದ್ದರು, ಮದುವೆ ಮಾಡ್ಕೊಡ್ಬೇಕು ಅಂತಿದ್ರು. ಏನೇ ಅವ್ರಿಗಿಬ್ರಿಗೂ ಇಷ್ಟ ಇತ್ತು, ಏ ನನಗೆ ಮಗಳು ಹುಟ್ಟಿದ್ರೆ ಮದುವೆ ಮಾಡ್ತೇವೆ ಅದು ಜನರಲಿ ಆ ವಯಸ್ಸಲ್ಲಿ ಆ ಥರ ಮಾತಾಡ್ಕೊಂಡಿದ್ದುಂಟು. ಹಾಗೂ ಆಟದಲ್ಲೂ ಗೆದ್ರಲ್ಲ, ಮದುವೆ ಮಾಡ್ಬಿಡೋಣ ಅಂತ ಡಿಸೈಡ್ ಆಗಿ ಫೈನಲಿ ನಾನು ಅದಾದ್ಮೇಲೆ ಮತ್ತೆ ಟ್ರಾನ್ಸ್ಫರ್ ಆಯಿತು.
ಹಾಂ
ಅಪ್ಪ ಹುಬ್ಳಿಯಿಂದ ಬೆಂಗಳೂರಿಗೆ ಬಂದರು, ಅವ್ರು ಹುಬ್ಳಿಲೇ ಇದ್ರು ಹೆಚ್ಚಿಗೆ. ಆಮೇಲೆ ಇವರು ಬೆಂಗಳೂರಿಗೆ ಬಂದರು. As family we would meet once in two years or three years, ಆ ಥರ ರೇರ್ ಇದ್ರಿತ್ತು. ಫೈನಲಿ ಎಲ್ಲೋ ಒಂದು ದಿನ ಹಂಟ್ ಡೌನ್ ಮಾಡಿದ್ರು. ಮಾಡಿ ಒಂಥರ ಸೋತಿದ್ಯಪ್ಪ ನೀನು ಮದುವೆ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮಿಬ್ರಿಗೂ ಮದುವೆ ಮಾಡಿದ್ರು.
ಓಕೆ,
ಆಮೇಲೆ I am forever indebted for my father in my life. You know all whatever I am there is because of him. ನೀವು ಕೇಳಿದ್ರಿ ಅವಾಗೆ ನನ್ನ ಸ್ಟೋರಿನ, ಏ ಮದುವೆ ಮಾಡ್ಕೋಬೇಕು ಅಂದಾಗ ಮಾಡ್ಕೊತೀನಿ ಅಂತಂದೆ.
ಕರೆಕ್ಟ್.
Because ಒಂದು ಅವರು ಹೇಳ್ತಿದ್ದಾರೆ ಅಂತ ಒಂದು, ಎರಡನೇದು ಎಂಥ ಹುಡುಗಿನೇ ಆದ್ರೂ ನನ್ನ ಮೇಲೆ ಒಂದು ಕಾನ್ಫಿಡೆನ್ಸು, ನಾನು ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸು ಆಯಿತು ಅಂತ.
ಹ್ಞೂ ಬಟ್ ಶ್ವೇತಾ ನೋಡಿದ್ರಿ ನೀವು?
ಅವಾಗ ಇಲ್ಲ, ನೋಡಿಲ್ಲ, ಆ ಥರ ಏನಿಲ್ಲ. ಭಾಳ ದೂರದಲ್ಲಿ ಯಾವಾಗೋ ಆ ಥರ ಒಂದಿದು, ನಥಿಂಗ್ ಆ್ಯಸ್ ಸಚ್.
ಪರ್ಸ್ನಲ್.
ಇದು ಒಂಥರ ಅವ್ರ ಲವ್, ನಮ್ಮದು.
ಹಾಂ ಹ್ಞೂ
ಅದೇ ಹೇಳಿದ್ದು, ಲವ್ ಅವ್ರಿಗೆ, ಮದ್ವೆ ನಮ್ಗೆ. ಆದ್ರೆ ಈ ಕಾರ್ಡ್ ಸ್ಟೋರಿ ಎಲ್ಲ ಇವ್ರು ಮಾಡ್ಕೊಂಡ್ರು.
No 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 ನೋಡಿ, ಅವತ್ತು ಗೆದ್ದವರು ನಮ್ಮ ತಂದೆ ಆಯ್ತಲ್ಲ. ಇವತ್ತು ಇವ್ರ ತಂದೆ ಮನೆಗೆ ಬಂದಾಗ ಹಾ ಕೇಳ್ತಾರೆ ಅವಾಗವಾಗ, ಯಾರು ಗೆದ್ದಿದ್ದ ಅವತ್ತು ಕಾರ್ಡ್ಸಲ್ಲಿ ಅಂತ ಅನ್ಬಿಟ್ಟು ಅಂತ. ನಮ್ಮಪ್ಪ ಏನ್ ಹೇಳ್ಬೇಕು ಪಾಪ ಮನೆಗೆ ಬಂದಾದ್ಮೇಲೆ
ಓಕೆ, ಸೊ ಹಾಗೆ ಈಗ ನೀವು ಇಬ್ರು ಗೆದ್ದಿದ್ದೀರ ಬಿಡಿ.
ಹೀಗೆ.
ನಿಮ್ಮ ಜೊತೆಗೆ ಒಂದು ತಂಡನೂ ಕೂಡ ಗೆಲ್ಸಿದ್ದೀರಾ. So that is
Yes sir, very happy. You know I think ನಾವು ಏನೇ ಇವತ್ತು ಮಾಡಿದ್ರು ಕೂಡ I think first I will attribute it to ದೇವರ ಒಂದು ಗ್ರೇಸ್ ಅಂತಲೇ ಹೇಳ್ಬೋದು. ಸದ್ಗುರು ಅವಾಗ ಒಮ್ಮೆ ಭೇಟಿಯಾದಾಗ ಅವ್ರು ನಮಗೆ ಹೇಳಿದರು, ಒಂದು ಆಪರ್ಚುನಿಟಿ ಸಿಕ್ಕಿತ್ತು ಸದ್ಗುರು ಅವ್ರನ್ನ ಭೇಟಿ ಆಗುವಾಗ.
okay.
ಭೇಟಿಯಾದಾಗ ಅವ್ರು ಹೇಳಿದ್ರು, ಹಸು ಸಾಕೋದು, I had a question, ಏನೋ ಈ ಥರ ಹಸುವಿನ ಅಮ್ಮನ ಹಾಲು ತೆಗೆದು ಕೊಡೋದು ಇದೆಲ್ಲ ಏನು ರೈಟ್, ಇದು ಏನಕ್ಕೆ, ಅದೆಲ್ಲ ಒಂದೆರಡು ಕ್ವಶನ್ಸ್ ಇತ್ತು ಒಂಥರ ನನ್ನ ಮನಸ್ಸಲ್ಲಿ. ಕೇಳಿದಾಗ ಹೇಳಿದ್ರು ಅವ್ರು ಒಂಥರ have to do what you are doing ಅಂತ ಅಂದ್ಬಿಟ್ಟು ಅಂತ. ಸೊ ಆ ಒಂದು ಇನ್ಸ್ಪಿರೇಷನ್ ಮೇಲೆ ಅದನ್ನು ಬೆಳೆಸಿ ಮೇಂಟೈನ್ ಮಾಡಿ ಈ ಲೆವೆಲ್ಗೆ ಬಂದಿರೋದು.
ಹ್ಞೂ ಹ್ಞೂ
ಸೊ I think ಎಲ್ಲರೂ ಒಂದು ಪಾತ್ರ ಇದೆ, ದೇವ್ರ ಗ್ರೇಸ್ is highest. ಅದಾದಮೇಲೆ ಜನಗಳು ಯಾರ್ಯಾರು ನಮ್ಮ ಒಟ್ಟಿಗಿದ್ದಾರೆ, ಯಾರೊಟ್ಟಿಗೆ ನಾವು ವರ್ಕ್ ಮಾಡ್ತಿದ್ದೀವಿ, ಎಲ್ಲರೂ have been totally instrumental. ಎಲ್ಲೆಲ್ಲೋ ಕೆಲಸ ಮಾಡ್ತಿದ್ದವ್ರು, ಏನೇನೋ ಮಾಡ್ತಿದ್ದವ್ರು ಎಲ್ಲರೂ ನಮ್ಮ ಒಟ್ಟಿಗಿದ್ದಾರೆ. ಎಲ್ಲರೂ ಒಂದು ಸಹಾಯದಿಂದ ಇವತ್ತು ನಾವು ಎದ್ದು ನಿಂತಿರೋದು ಒಂಥರ ಇದಕ್ಕೆ. What I ನಾನು ಒಂದೇ ಏನು ಹೇಳೋದಂದರೆ, ಯಾವುದು ಇಂಪಾಸಿಬಲ್ ಅಲ್ಲ, ಕನಸು ಕಾಣೋದಂತೂ ನಿಲ್ಲಿಸ್ಬಾರ್ದು ನಾವು.
ಹ್ಞೂ ವಂಡರ್ಫುಲ್.
ಸೊ.
ಆ್ಯಂಡ್ ಸಕ್ಸಸ್ಗೆ ಶಾರ್ಟ್ ಕಟ್ ಇಲ್ಲ, ಸಕ್ಸಸ್ಗೆ ಖಂಡಿತ ಶಾರ್ಟ್ ಕಟ್ ಇಲ್ಲ.
ಕೊನೆಯದಾಗಿ ಎಕ್ಸಾಕ್ಟ್ಲಿ
ಒಂದು ಪೀಕಲ್ಲಿ ಸಪೋಸ್ ನಾವು ಶಾರ್ಟ್ ಕಟ್ ತಗೊಂಡು ಪೀಕಿಗೆ ಹೋದ್ರೂ ತುಂಬ ದಿನ ಅದು ಉಳಿಯಲ್ಲ ನಮ್ಮೊಟ್ಟಿಗೆ.
ಎಕ್ಸಾಕ್ಟ್ಲಿ
ಅನ್ಲೆಸ್ ಮತ್ತೆ ಶ್ರಮದಿಂದ ನಾವು ಆ ಸ್ಥಿತಿ ಆ ಸ್ಥಾನನ ಉಳಿಸ್ಕೋಬೇಕೇ ಹೊರತು ಶಾರ್ಟ್ ಕಟ್ ಸಕ್ಸಸ್ ತುಂಬ ದಿನ ಉಳಿಯಲ್ಲ ಅಂತ.
ಎಕ್ಸಾಕ್ಟ್ಲಿ.